ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 29/7/2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಜ್ಞಾನರತ್ನಗಳನ್ನು ಕೊಡಲು, ಮುರಳಿಯನ್ನು ತಿಳಿಸಲು ತಂದೆ ಬಂದಿದ್ದಾರೆ. ಆದ್ದರಿಂದ ನೀವು ಮುರಳಿಯನ್ನು ಎಂದೂ ತಪ್ಪಿಸಬಾರದು. ಮುರಳಿಯೊಂದಿಗೆ ಪ್ರೀತಿ ಇಲ್ಲವೆಂದರೆ ತಂದೆಯೊಂದಿಗೆ ಪ್ರೀತಿಯಿಲ್ಲ. ಶಿವ ಭಗವಾನುವಾಚ. ಮಕ್ಕಳೇ, ನೀವು ವಿದ್ಯಾಭ್ಯಾಸವನ್ನೆಂದೂ ತಪ್ಪಿಸಬಾರದು. ಒಂದು ವೇಳೆ ವಿದ್ಯೆಯನ್ನು ತಪ್ಪಿಸುತ್ತೀರೆಂದರೆ ಪದವಿಯಿಂದಲೂ ತಪ್ಪಿಸಿಕೊಳ್ತೀರಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಎಲ್ಲಿ ಕುಳಿತಿದ್ದೀರಿ? ಈಶ್ವರೀಯ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯದಲ್ಲಿ. ಮಕ್ಕಳಿಗೆ ಇದೂ ಸಹ ತಿಳಿದಿದೆ, ಪ್ರತಿ 5000 ವರ್ಷಗಳ ನಂತರ ನಾವು ಈ ವಿಶ್ವವಿದ್ಯಾಲಯದಲ್ಲಿ ದಾಖಲಾಗ್ತೇವೆ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಗುರುವೂ ಆಗಿದ್ದಾರೆ. ಹಾಗೆ ನೋಡಿದರೆ ಗುರುವಿನ ಮೂರ್ತಿಯೇ ಬೇರೆ, ತಂದೆಯದ್ದು ಬೇರೆ, ಶಿಕ್ಷಕರದ್ದು ಬೇರೆ ಇರ್ತದೆ. ಆದರೆ ಈ ಮೂರ್ತಿ ಒಂದೇ ಇದೆ, ಆದರೆ ಮೂವರೂ ಆಗಿದ್ದಾರೆ. ಅರ್ಥಾತ್ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗ್ತಾರೆ, ಗುರುವೂ ಆಗ್ತಾರೆ. ಮನುಷ್ಯನ ಜೀವನದಲ್ಲಿ ಈ ಮೂರೂ ಸಂಬಂಧಗಳು ಮುಖ್ಯವಾಗಿದೆ. ತಂದೆ, ಶಿಕ್ಷಕ, ಗುರು ಅವರೇ ಆಗಿದ್ದಾರೆ. ಮೂರು ಪಾತ್ರವನ್ನು ತಾವೇ ಅಭಿನಯಿಸ್ತಾರೆ. ಈ ಒಂದೊಂದು ಮಾತುಗಳನ್ನು ತಿಳಿದುಕೊಳ್ಳೋದರಿಂದ ನೀವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಮತ್ತು ಇಂತಹ ತ್ರಿಮೂರ್ತಿ ವಿಶ್ವವಿದ್ಯಾಲಯಕ್ಕೆ ಅನೇಕರನ್ನು ಕರೆದುಕೊಂಡು ಬಂದು ದಾಖಲು ಮಾಡಬೇಕು. ಯಾವ ಯಾವ ವಿಶ್ವವಿದ್ಯಾಲಯದಲ್ಲಿ ಒಳ್ಳೆಯ ವಿದ್ಯೆ ಇರ್ತದೆ ಎಂದರೆ ಅಲ್ಲಿ ಓದುವವರು ಅನ್ಯರಿಗೂ ಸಹ ಈ ವಿಶ್ವವಿದ್ಯಾಲಯದಲ್ಲಿ ಓದಿ ಇಲ್ಲಿ ಒಳ್ಳೆಯ ಜ್ಞಾನ ಸಿಗ್ತದೆ ಮತ್ತು ನಡವಳಿಕೆ ಸುಧಾರಣೆ ಆಗ್ತದೆ ಎಂದು ತಿಳಿಸ್ತಾರೆ. ಅಂದ ಮೇಲೆ ನೀವು ಮಕ್ಕಳು ಸಹ ಅನ್ಯರನ್ನೂ ಕರೆದುಕೊಂಡು ಬರಬೇಕಾಗಿದೆ. ಮಾತೆಯರು ಮಾತೆಯರಿಗೆ, ಪುರುಷರು ಪುರುಷರಿಗೆ ತಿಳಿಸಬೇಕು. ನೋಡಿ, ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಗುರುವೂ ಆಗಿದ್ದಾರೆ. ಈ ರೀತಿ ತಿಳಿಸುತ್ತೇವೆಯೇ ಅಥವಾ ಇಲ್ಲವೇ ಎಂಬುದನ್ನು ಪ್ರತಿಯೊಬ್ಬರೂ ತಮ್ಮ ಹೃದಯದಿಂದ ಕೇಳಿಕೊಳ್ಳಬಹುದು. ಕೆಲವೊಮ್ಮೆ ತಮ್ಮ ಮಿತ್ರ ಸಂಬಂಧಿಗಳು ತಮ್ಮ ಸಖಿಯರಿಗೆ ತಿಳಿಸ್ತಾರೆ. ಇವರು ಪಾರಲೌಕಿಕ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ತಂದೆ ಶ್ರೇಷ್ಠ ದೇವಿ ದೇವತೆಗಳನ್ನಾಗಿ ಮಾಡುವವರಾಗಿದ್ದಾರೆ. ತಂದೆ ತನ್ನ ಸಮಾನ ತಂದೆಯನ್ನಾಗಿ ಮಾಡುವುದಿಲ್ಲ. ಬಾಕಿ ಅವರ ಮಹಿಮೆ ಏನಿದೆ ಅದರಲ್ಲಿ ತಮ್ಮ ಸಮಾನ ಮಾಡ್ತಾರೆ. ತಂದೆಯ ಕರ್ತವ್ಯವಾಗಿದೆ ಪಾಲನೆ ಮಾಡುವುದು ಮತ್ತು ಪ್ರೀತಿ ಮಾಡುವುದು. ಅಂದ ಮೇಲೆ ಇಂತಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಅವರ ಹೋಲಿಕೆ ಮತ್ಯಾರೊಂದಿಗೂ ಮಾಡಲು ಸಾಧ್ಯವಿಲ್ಲ. ಭಲೆ ಗುರುವಿನಿಂದ ಶಾಂತಿ ಸಿಗ್ತದೆ ಎಂದು ಹೇಳ್ತಾರೆ, ಆದರೆ ಇಲ್ಲಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ನಾನು ಎಲ್ಲ ಆತ್ಮಗಳ ತಂದೆಯಾಗಿದ್ದೇನೆ ಎಂದು ತಂದೆ ಹೇಳ್ತಾರೆ, ಮತ್ಯಾರೂ ಹೇಳೋದಿಲ್ಲ. ಎಲ್ಲ ಆತ್ಮಗಳ ತಂದೆ ಯಾರಾಗಲು ಸಾಧ್ಯ ಎನ್ನುವುದು ಸಹ ಯಾರಿಗೂ ಗೊತ್ತಿಲ್ಲ. ಒಬ್ಬ ಬೇಹದ್ದಿನ ತಂದೆ ಯಾರಿಗೆ ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್ ಮೊದಲಾದವರು ಗಾಡ್ ಫಾದರ್ ಎಂದು ಅವಶ್ಯವಾಗಿ ಹೇಳ್ತಾರೆ. ಬುದ್ಧಿ ಖಂಡಿತ ನಿರಾಕಾರನ ಕಡೆ ಹೋಗ್ತದೆ. ಇದನ್ನು ಯಾರು ಹೇಳಿದರು? ಆತ್ಮ ಗಾಡ್ ಫಾದರ್ ಎಂದು ಹೇಳ್ತದೆ. ಅಂದಾಗ ಅವಶ್ಯವಾಗಿ ಮಿಲನ ಮಾಡಬೇಕು. ಕೇವಲ ತಂದೆ ಎಂದು ಹೇಳಿ ಅವರೊಂದಿಗೆ ಮಿಲನವೇ ಮಾಡಲಿಲ್ಲವೆಂದರೆ ಅವರು ತಂದೆಯಾಗಲು ಹೇಗೆ ಸಾಧ್ಯ? ತಂದೆ ಇಡೀ ಪ್ರಪಂಚದ ಮಕ್ಕಳ ಯಾವ ಆಸೆ ಇದೆ ಅದನ್ನು ಪೂರ್ಣ ಮಾಡ್ತಾರೆ. ನಾವು ಶಾಂತಿಧಾಮಕ್ಕೆ ಹೋಗಬೇಕೆಂದು ಎಲ್ಲರಿಗೂ ಕಾಮನೆ ಇರ್ತದೆ. ಆತ್ಮಕ್ಕೆ ಮನೆಯ ನೆನಪು ಬರ್ತದೆ. ಏಕೆಂದರೆ ಆತ್ಮ ರಾವಣ ರಾಜ್ಯದಲ್ಲಿ ಸುಸ್ತಾಗಿದೆ. ಆಂಗ್ಲ ಭಾಷೆಯಲ್ಲಿಯೂ ಸಹ ಓ ಗಾಡ್ ಫಾದರ್ ಲಿಬರೇಟರ್ ಮಾಡಿ ಎಂದು ಹೇಳ್ತಾರೆ. ತಮೋಪ್ರಧಾನರಾಗ್ತಾ ಆಗ್ತಾ ಪಾತ್ರವನ್ನು ಅಭಿನಯಿಸ್ತಾ ಶಾಂತಿಧಾಮಕ್ಕೆ ಹೊರಟು ಹೋಗ್ತೀರಿ. ನಂತರ ಮೊದಲು ಸುಖಧಾಮಕ್ಕೆ ಬರ್ತೀರಿ. ಮೊದಲೇ ಬಂದು ವಿಕಾರಿಗಳಾಗ್ತೀರಿ ಎಂದಲ್ಲ. ತಂದೆ ತಿಳಿಸ್ತಾರೆ, ಇದು ವೇಶ್ಯಾಲಯ ರಾವಣ ರಾಜ್ಯವಾಗಿದೆ. ಇದಕ್ಕೆ ರೌರವ ನರಕವೆಂದು ಹೇಳಲಾಗ್ತದೆ. ಭಾರತ ಅಥವಾ ಈ ವಿಶ್ವದಲ್ಲಿ ಎಷ್ಟು ಶಾಸ್ತ್ರಗಳು, ಎಷ್ಟೊಂದು ವಿದ್ಯೆಯ ಪುಸ್ತಕಗಳಿವೆಯೋ ಇವೆಲ್ಲವೂ ಸಮಾಪ್ತಿಯಾಗ್ತವೆ. ತಂದೆ ನಿಮಗೆ ಯಾವ ಉಡುಗೊರೆಯನ್ನು ಕೊಡುತ್ತಾರೆಯೋ ಅದು ಎಂದಿಗೂ ಸುಡುವಂಥದ್ದಲ್ಲ. ಇದು ಧಾರಣೆ ಮಾಡುವಂಥದ್ದಾಗಿದೆ. ಯಾವುದು ಕೆಲಸಕ್ಕೆ ಬರುವುದಿಲ್ಲವೋ ಅಂತಹ ವಸ್ತುವನ್ನು ಸುಡಲಾಗ್ತದೆ. ಸುಟ್ಟು ಹಾಕಲು ಜ್ಞಾನ ಯಾವುದೇ ಶಾಸ್ತ್ರವಲ್ಲ. ನಿಮಗೆ ಜ್ಞಾನ ಸಿಗ್ತದೆ. ಆದ್ದರಿಂದ 21 ಜನ್ಮಗಳು ಪಡೀತೀರಿ. ಇವರ ಶಾಸ್ತ್ರಗಳನ್ನು ಸುಟ್ಟು ಹಾಕುತ್ತಾರೆಂದಲ್ಲ, ಈ ಜ್ಞಾನ ತಾನಾಗಿಯೇ ಪ್ರಾಯಲೋಪವಾಗ್ತದೆ. ಇದು ಯಾವುದೇ ಓದುವಂತಹ ಪುಸ್ತಕವಲ್ಲ. ಜ್ಞಾನ ವಿಜ್ಞಾನ ಭವನವೆಂದೂ ಹೆಸರಿದೆ. ಆದರೆ ಈ ಹೆಸರು ಏಕೆ ಬಂದಿದೆ, ಇದರ ಅರ್ಥವೇನು ಎಂಬುದು ಅವರಿಗೆ ಗೊತ್ತಿಲ್ಲ. ಜ್ಞಾನ ವಿಜ್ಞಾನದ ಮಹಿಮೆ ಎಷ್ಟು ದೊಡ್ಡದಾಗಿದೆ. ಜ್ಞಾನ ಅರ್ಥಾತ್ ಸೃಷ್ಟಿಚಕ್ರದ ಜ್ಞಾನವನ್ನು ಈಗ ನೀವು ಧಾರಣೆ ಮಾಡ್ತೀರಿ. ವಿಜ್ಞಾನವೆಂದರೆ ಶಾಂತಿಧಾಮ ಜ್ಞಾನದಿಂದಲೂ ನೀವು ದೂರ ಹೋಗ್ತೀರಿ. ಜ್ಞಾನದಲ್ಲಿ ವಿದ್ಯೆಯ ಆಧಾರದಿಂದ ನೀವು ರಾಜ್ಯ ಮಾಡ್ತೀರಿ. ನಿಮಗೆ ಗೊತ್ತಿದೆ, ನಾವಾತ್ಮಗಳಿಗೆ ತಂದೆ ಬಂದು ಓದಿಸ್ತಾರೆ. ಇಲ್ಲವೆಂದಾದರೆ ಭಗವಾನುವಾಚ ಎನ್ನುವುದು ಇರುತ್ತಲೇ ಇರಲಿಲ್ಲ. ಶಾಸ್ತ್ರಗಳನ್ನು ಓದಿ ಬರುವುದಿಲ್ಲ.
ಭಗವಂತನಲ್ಲಂತೂ ಜ್ಞಾನ ವಿಜ್ಞಾನ ಎರಡೂ ಇದೆ. ಯಾರು ಯಾವ ರೀತಿ ಇದ್ದಾರೆಯೋ ಆ ರೀತಿ ಮಾಡ್ತಾರೆ. ಇವು ಬಹಳ ಸೂಕ್ಷ್ಮವಾದ ಮಾತುಗಳಾಗಿವೆ. ಜ್ಞಾನಕ್ಕಿಂತ ವಿಜ್ಞಾನ ಬಹಳ ಸೂಕ್ಷ್ಮವಾಗಿದೆ. ಜ್ಞಾನದಿಂದಲೂ ದೂರ ಹೋಗಬೇಕಾಗಿದೆ. ಜ್ಞಾನ ಸ್ಥೂಲವಾಗಿದೆ, ನಾವದನ್ನು ಓದುತ್ತಿದ್ದೇವೆ, ಶಬ್ದವಾಗುತ್ತದೆ ಎಲ್ಲವೇ? ಆದರೆ ವಿಜ್ಞಾನ ಸೂಕ್ಷ್ಮವಾಗಿದೆ. ಇದರಲ್ಲಿ ಶಬ್ದದಿಂದ ದೂರ ಶಾಂತಿಯಲ್ಲಿ ಹೋಗಬೇಕಾಗಿದೆ. ಈ ಶಾಂತಿಗಾಗಿಯೇ ಎಲ್ಲರೂ ಅಲೆದಾಡ್ತಾರೆ, ಸನ್ಯಾಸಿಗಳ ಬಳಿ ಹೋಗ್ತಾರೆ. ಆದರೆ ತಂದೆ ಬಳಿ ಯಾವ ವಸ್ತುವಿದೆಯೋ ಅದು ಮತ್ಯಾರಿಂದಲೂ ಸಿಗೋದಿಲ್ಲ. ಹಠಯೋಗ ಮಾಡ್ತಾರೆ, ಹಳ್ಳಗಳಲ್ಲಿ ಹೋಗಿ ಕುಳಿತುಕೊಳ್ತಾರೆ. ಆದರೆ ಇದರಿಂದ ಯಾವುದೇ ಶಾಂತಿ ಸಿಗೋದಿಲ್ಲ. ಇಲ್ಲಂತೂ ಕಷ್ಟದ ಯಾವುದೇ ಮಾತಿಲ್ಲ. ವಿದ್ಯೆಯೂ ಸಹ ಬಹಳ ಸಹಜವಾಗಿದೆ. 7 ದಿನದ ಕೋರ್ಸ್ ತೆಗೆದುಕೊಳ್ಳಲಾಗುತ್ತದೆ. 7 ದಿನದ ಕೋರ್ಸಿಗೆಂದುಕೊಂಡು ಭಲೆ ಎಲ್ಲಿ ಬೇಕಾದರೂ ಸಹ ಹೊರಗೆ ಹೋಗಬಹುದು. ಈ ರೀತಿ ಬೇರೆ ಶೈಕ್ಷಣಿಕ ಶಾಲೆಗಳಲ್ಲಿ ಮಾಡಲು ಸಾಧ್ಯವಿಲ್ಲ. ನಿಮಗಾಗಿ ಈ ಶಿಕ್ಷಣವೇ 7 ದಿನದ್ದಾಗಿದೆ. ಎಲ್ಲವನ್ನೂ ತಿಳಿಸಲಾಗ್ತದೆ. ಆದರೆ 7 ದಿನಗಳು ಸಹ ಯಾರೂ ಕೊಡುವುದಿಲ್ಲ. ಬುದ್ಧಿಯೋಗ ಎಲ್ಲಿಂದ ಎಲ್ಲೆಲ್ಲಿಗೋ ಹೊರಟು ಹೋಗ್ತದೆ. ನೀವಂತೂ ಭಟ್ಟಿಯಲ್ಲಿದ್ದೀರಿ, ಯಾರನ್ನೂ ನೋಡುತ್ತಿರಲಿಲ್ಲ, ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ, ಹೊರಗೂ ಹೋಗುತ್ತಿರಲಿಲ್ಲ. ತಪಸ್ಸು ಮಾಡಲು ಸಾಗರದ ತೀರದಲ್ಲಿ ಹೋಗಿ ನೆನಪಿನಲ್ಲಿ ಕುಳಿತುಕೊಳ್ಳುತ್ತಿದ್ದೀರಿ. ಆ ಸಮಯದಲ್ಲಿ ಈ ಚಕ್ರದ ಬಗ್ಗೆ ತಿಳಿದಿರಲಿಲ್ಲ, ಈ ವಿದ್ಯೆಯನ್ನು ತಿಳಿದಿರಲಿಲ್ಲ. ಆದರೆ ಮೊಟ್ಟ ಮೊದಲು ತಂದೆಯೊಂದಿಗೆ ಯೋಗವಿರಬೇಕು, ತಂದೆಯ ಪರಿಚಯ ಬೇಕು, ನಂತರ ಶಿಕ್ಷಕರು ಬೇಕು. ಮೊಟ್ಟ ಮೊದಲಂತೂ ತಂದೆಯ ಜೊತೆ ಹೇಗೆ ಬುದ್ಧಿಯೋಗವನ್ನಿಡುವುದು ಎಂಬುದನ್ನು ಕಲಿಯಬೇಕಾಗ್ತದೆ. ಏಕೆಂದರೆ ಈ ತಂದೆ ಅಶರೀರಿಯಾಗಿದ್ದಾರೆ, ಅನ್ಯರ್ಯಾರೂ ಒಪ್ಪುವುದೇ ಇಲ್ಲ. ಗಾಡ್ ಫಾದರ್ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಈ ಸರ್ವವ್ಯಾಪಿಯ ಜ್ಞಾನ ನಡೆದು ಬರ್ತದೆ. ಆದರೆ ಈಗ ನಿಮ್ಮ ಬುದ್ಧಿಯಲ್ಲಿ ಆ ಮಾತಿಲ್ಲ. ತಾವಂತೂ ವಿದ್ಯಾರ್ಥಿಗಳಾಗಿದ್ದೀರಿ. ತಂದೆ ತಿಳಿಸ್ತಾರೆ, ತಮ್ಮ ವ್ಯಾಪಾರ ವ್ಯವಹಾರವನ್ನು ಭಲೆ ಮಾಡಿ, ಆದರೆ ಮುರಳಿಯನ್ನು ಅವಶ್ಯವಾಗಿ ಓದಿ. ಭಲೆ ಗೃಹಸ್ಥ ವ್ಯವಹಾರದಲ್ಲಿರಿ. ಒಂದು ವೇಳೆ ಶಾಲೆಗೆ ಹೋಗುವುದಿಲ್ಲವೆಂದರೆ ಎಂದು ಹೇಳಿದರೆ ಅದಕ್ಕೆ ತಂದೆ ತಾನೇ ಏನು ಮಾಡಲು ಸಾಧ್ಯ? ಅರೆ ಭಗವಂತ ಭಗವಾನ್ ಭಗವತಿಯನ್ನಾಗಿ ಮಾಡಲು ಓದಿಸ್ತಾರೆ. ಭಗವಾನ್ ವಾಚ, ನಾನು ರಾಜರಿಗೂ ರಾಜರನ್ನಾಗಿ ಮಾಡ್ತೇನೆ ಅಂದ ಮೇಲೆ ಏನು ಭಗವಂತನಿಂದ ರಾಜಯೋಗ ಕಲಿಯುವುದಿಲ್ಲವೇ? ಈ ರೀತಿ ಕಲಿಯದೆ ಯಾರು ನಿಲ್ಲಲು ಸಾಧ್ಯ? ಆದ್ದರಿಂದಲೇ ನೀವು ಓಡಿ ಬಂದಿರಿ, ವಿಷದಿಂದ ಪಾರಾಗಲು ಓಡಿದಿರಿ, ಬಂದು ಭಟ್ಟಿಯಲ್ಲಿ ಕುಳಿತಿರಿ. ಇದರಿಂದ ಯಾರು ನೋಡಲು ಸಾಧ್ಯವಾಗಬಾರದು, ಮಿಲನ ಮಾಡಲು ಸಾಧ್ಯವಾಗಬಾರದು ಎಂದು. ಯಾರನ್ನೂ ನೋಡುತ್ತಿರಲಿಲ್ಲ ಅಂದ ಮೇಲೆ ಯಾರೊಂದಿಗೆ ಮನಸ್ಸಿಡುವುದು? ಇದು ಮಕ್ಕಳಿಗೆ ನಿಶ್ಚಯವೂ ಇದೆ. ಇದನ್ನು ಭಗವಂತ ಓದಿಸ್ತಾರೆ. ಆದರೆ ಇಂತಹ ವಿದ್ಯೆಯನ್ನು ಓದುವುದಕ್ಕೂ ಸಹ ಕಾಯಿಲೆಯಾಗಿದೆ, ಕೆಲಸವಿದೆ, ಅದು ಇದೆ ಎಂದು ನೆಪ ಹೇಳ್ತಾರೆ. ತಂದೆಯಂತೂ ಬೇರೆ ಸಮಯದಲ್ಲಿ ಮುರಳಿ ಕೇಳುವುದಕ್ಕೂ ಅವಕಾಶ ಕೊಡ್ತಾರೆ. ಇತ್ತೀಚೆಗೆ ಶಾಲೆಯಲ್ಲಿ ಬಹಳಷ್ಟು ಶಿಫ್ಟ್ಗಳಿರ್ತವೆ. ಇಲ್ಲಿ ಯಾವುದೇ ಹೆಚ್ಚಿನ ವಿದ್ಯೆಯಂತೂ ಇಲ್ಲ. ಕೇವಲ ತಂದೆ ಮತ್ತು ರಾಜ್ಯಭಾಗ್ಯವನ್ನು ತಿಳಿಯಲು ಒಳ್ಳೆಯ ಬುದ್ಧಿ ಬೇಕು. ಅಲಫ್ ಮತ್ತು ಬೆ ಇವೆರಡನ್ನೂ ನೆನಪು ಮಾಡಿ ಎಲ್ಲರಿಗೂ ತಿಳಿಸಿ. ತ್ರಿಮೂರ್ತಿಯನ್ನಂತೂ ಅನೇಕರು ರಚಿಸ್ತಾರೆ, ಆದರೆ ಮೇಲೆ ಶಿವ ತಂದೆಯನ್ನು ತೋರಿಸೋದಿಲ್ಲ. ಅಂದ ಮೇಲೆ ಗೀತೆಯ ಭಗವಂತ ಶಿವ ಇವರ ಮೂಲಕವೇ ಜ್ಞಾನವನ್ನು ತೆಗೆದುಕೊಂಡು ವಿಷ್ಣುವಾಗುತ್ತಾರೆಂದು ಮನುಷ್ಯರಿಗೆ ಅರ್ಥವಾಗುತ್ತದೆಯೇ? ರಾಜಯೋಗವಾಗಿದೆಯಲ್ಲವೇ? ಈಗ ಇದು ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ಎಷ್ಟು ಸಹಜ ತಿಳುವಳಿಕೆಯಾಗಿದೆ. ಯಾವುದೇ ಪುಸ್ತಕಗಳು ಕೈಯಲ್ಲಿಲ್ಲ. ಕೇವಲ ಒಂದು ಬ್ಯಾಡ್ಜ್ ಇದ್ದರೂ ಸಾಕು, ಅದರಲ್ಲಿ ತ್ರಿಮೂರ್ತಿ ಚಿತ್ರವಿರಲಿ. ಇದರ ಬಗ್ಗೆ ತಿಳಿಸಬೇಕು. ತಂದೆ ಹೇಗೆ ಬ್ರಹ್ಮಾರವರ ಮೂಲಕ ವಿದ್ಯೆಯನ್ನು ಓದಿಸಿ ವಿಷ್ಣು ಸಮಾನರನ್ನಾಗಿ ಮಾಡ್ತಾರೆ. ನಾವು ರಾಧೆಯಂತೆ ಆಗಬೇಕೆಂದು ತಿಳಿಯುತ್ತಾರೆ. ಕಳಸವಂತೂ ಮಾತೆಯರಿಗೆ ಸಿಗ್ತದೆ ಎಂದರೆ ರಾಧೆಯ ಬಹಳ ಜನ್ಮಗಳ ಅಂತಿಮದಲ್ಲಿ ಅವರಿಗೆ ಕಳಶ ಸಿಗ್ತದೆ. ಈ ರಹಸ್ಯವೂ ಸಹ ತಂದೆ ತಿಳಿಸ್ತಾರೆ. ಮತ್ಯಾವುದೇ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ. ನಿಮ್ಮ ಸೇವಾ ಕೇಂದ್ರದಲ್ಲಿ ಅನೇಕರು ಬರ್ತಾರೆ. ಕೆಲವರು ಒಂದು ದಿನ ಬರ್ತಾರೆ, ಮತ್ತೆ 4 ದಿನ ಬರುವುದೇ ಇಲ್ಲ. ಅಂದಾಗ ಅವರನ್ನು ಕೇಳಬೇಕು, ಇಷ್ಟು ದಿನ ಏನು ಮಾಡುತ್ತಿದ್ದೀರಿ? ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ? ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಿದ್ದೀರಾ? ಯಾರು ತಡವಾಗಿ ಬರುತ್ತಾರೆಯೋ ಅವರಿಂದ ಬರೆಸಿಕೊಂಡಾದರೂ ಕೇಳಬೇಕು. ಕೆಲವರು ವರ್ಗಾವಣೆಯಾಗಿ ಹೋಗ್ತಾರೆ ಎಂದರೆ ಅವಶ್ಯವಾಗಿ ಯಾವುದೇ ಯಾವುದೇ ಸೇವಾ ಕೇಂದ್ರದವರಾಗಿರ್ತಾರೆ. ಅವರಿಗೆ ಮಂತ್ರವಂತೂ ಸಿಕ್ಕಿದೆ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಚಕ್ರವನ್ನು ತಿರುಗಿಸಬೇಕು. ತಂದೆಯಂತೂ ಬಹಳ ಸಹಜ ಮಾತನ್ನು ತಿಳಿಸ್ತಾರೆ. ಶಬ್ದವೇ ಎರಡಾಗಿದೆ. ಮನ್ಮನಾಭವ, ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯ ನೆನಪು ಮಾಡಿ. ಇದರಲ್ಲಿ ಪೂರ್ಣ ಚಕ್ರ ಬರ್ತದೆ. ಯಾರೇ ಶರೀರ ಬಿಡುತ್ತಾರೆಂದರೆ ಇಂಥವರು ಸ್ವರ್ಗಕ್ಕೆ ಹೋದರೆಂದು ಹೇಳ್ತಾರೆ. ಆದರೆ ಸ್ವರ್ಗವೇನಾಗಿದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಈಗ ನೀವು ತಿಳಿದುಕೊಳ್ತೀರಿ, ಅಲ್ಲಂತೂ ರಾಜ್ಯ ಭಾಗ್ಯವಿರ್ತದೆ. ಉತ್ತಮರಿಂದ ಹಿಡಿದು ಕಡಿಮೆ ಪದವಿ ತನಕ, ಸಾಹುಕಾರರಿಂದ ಹಿಡಿದು ಬಡವರ ತನಕ ಎಲ್ಲರೂ ಸುಖಿಯಾಗಿರ್ತಾರೆ. ಇಲ್ಲಿ ದುಃಖಿ ಪ್ರಪಂಚವಾಗಿದೆ, ಅಲ್ಲಿ ಸುಖಿ ಪ್ರಪಂಚವಾಗಿರ್ತದೆ. ತಂದೆಯಂತೂ ಬಹಳ ಚೆನ್ನಾಗಿ ತಿಳಿಸ್ತಾರೆ. ಭಲೆ ಯಾರೇ ವ್ಯಾಪಾರಿಗಳಾಗಿರಲಿ ಅಥವಾ ಏನೇ ಆಗಿರಲಿ, ಆದರೆ ವಿದ್ಯಾಭ್ಯಾಸಕ್ಕಾಗಿ ನೆಪ ಹೇಳುವುದು ಸರಿ ಎನಿಸುವುದಿಲ್ಲ. ಬರದಿದ್ದರೆ ಅವರನ್ನು ಕೇಳಬೇಕು, ನೀವು ತಂದೆಯನ್ನು ಎಷ್ಟು ನೆನಪು ಮಾಡ್ತೀರಾ? ಸುದರ್ಶನ ಚಕ್ರವನ್ನು ತಿರುಗಿಸುತ್ತೀರಾ? ತಿನ್ನಿ, ಕುಡಿಯಿರಿ, ಓಡಾಡಿ, ತಿರುಗಾಡಿ, ಅದಕ್ಕೇನೂ ನಿಷೇಧವಿಲ್ಲ. ಆದರೆ ಈ ವಿದ್ಯೆಗಾಗಿಯೂ ಸಮಯವನ್ನು ತೆಗೆಯಿರಿ, ಅನ್ಯರ ಕಲ್ಯಾಣ ಮಾಡಿ. ತಿಳಿದುಕೊಳ್ಳಿ, ಯಾರಿಗಾದರೂ ವಸ್ತ್ರಗಳನ್ನು ಒಗೆಯುವ ಕೆಲಸವಿದೆ, ಅಲ್ಲಿ ಅನೇಕರು ಬರ್ತಾರೆ. ಭಲೆ ಮುಸಲ್ಮಾನರಿರಬಹುದು, ಪಾರಸಿಗಳಿರಬಹುದು, ಹಿಂದೂಗಳಿರಬಹುದು. ತಿಳಿಸಿ, ನೀವು ಸ್ಥೂಲ ಬಟ್ಟೆಗಳನ್ನು ಒಗೆಯುತ್ತೀರಿ, ಆದರೆ ಈ ನಿಮ್ಮ ಶರೀರವಂತೂ ಹಳೆಯ ಮೈಲಿಗೆ ವಸ್ತುವಾಗಿದೆ. ಆತ್ಮವೂ ಸಹ ತಮೋಪ್ರಧಾನವಾಗಿದೆ. ಅದನ್ನು ಸತೋಪ್ರಧಾನ ಸ್ವಚ್ಛವನ್ನಾಗಿ ಮಾಡಬೇಕಾಗಿದೆ. ಈ ಇಡೀ ಪ್ರಪಂಚ ತಮೋಪ್ರಧಾನ ಕಲಿಯುಗಿ ಹಳೆಯದ್ದಾಗಿದೆ. ತಮೋಪ್ರಧಾನದಿಂದ ಸತೋಪ್ರಧಾನರಾಗಲು ಲಕ್ಷ್ಯವಿದೆಯಲ್ಲವೇ? ತಿಳಿದುಕೊಳ್ಳಿ ಅಥವಾ ತಿಳಿದುಕೊಳ್ಳದಿರಿ. ಮಾಡಿ ಮಾಡದೇ ಇರಿ, ಮಾಡಿ ಮಾಡದೇ ಇರಿ, ಅದು ನಿಮ್ಮಿಷ್ಟ. ನೀವು ಆತ್ಮರಾಗಿದ್ದೀರಲ್ಲವೇ? ಆತ್ಮ ಅವಶ್ಯವಾಗಿ ಪವಿತ್ರವಾಗಿರಬೇಕು. ಈಗಂತೂ ನಮ್ಮ ಆತ್ಮ ಅಪವಿತ್ರವಾಗಿದೆ. ಆತ್ಮ ಮತ್ತು ಶರೀರ ಎರಡೂ ಮೈಲಿಗೆಯಾಗಿದೆ. ಅವುಗಳನ್ನು ಸ್ವಚ್ಛ ಮಾಡಲು ತಂದೆಯನ್ನು ನೆನಪು ಮಾಡಿ. ಆಗ ಖಂಡಿತವಾಗಿ ನಿಮ್ಮ ಆತ್ಮ ಸಂಪೂರ್ಣ 100% ಪವಿತ್ರ ಚಿನ್ನವಾಗ್ತದೆ. ನಂತರ ಒಡವೆಯೂ ಚಿನ್ನದ್ದಾಗಿರ್ತದೆ. ಒಪ್ಪಿ ಅಥವಾ ಬಿಡಿ, ನಿಮ್ಮಿಷ್ಟ. ಇದು ಸಹ ಎಷ್ಟು ಸೇವೆಯಾಯಿತು. ವೈದ್ಯರ ಬಳಿ ಹೋಗಿ, ಕಾಲೇಜುಗಳಿಗೆ ಹೋಗಿ, ದೊಡ್ಡ ದೊಡ್ಡವರಿಗೆ ಹೋಗಿ ತಿಳಿಸಿ, ನಡವಳಿಕೆ ಬಹಳ ಚೆನ್ನಾಗಿರಬೇಕು. ಇಲ್ಲಂತೂ ಎಲ್ಲರೂ ನಡವಳಿಕೆ ಹೀನ, ಚಾರಿತ್ರ ಹೀನರಾಗಿದ್ದಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ನಿರ್ವಿಕಾರಿಗಳಾಗಬೇಕಾಗಿದೆ. ನಿರ್ವಿಕಾರಿ ಪ್ರಪಂಚ ಇತ್ತಲ್ಲವೇ? ಈಗ ಪ್ರಪಂಚ ವಿಕಾರಿಯಾಗಿದೆ. ಚಾರಿತ್ರ ಬಹಳ ಕೆಟ್ಟು ಹೋಗಿದೆ. ನಿರ್ವಿಕಾರಿಗಳ ಆಗದ ವಿನಃ ಸುಧಾರಣೆಯಾಗೋದಿಲ್ಲ. ಇಲ್ಲಿ ಮನುಷ್ಯರು ಕಾಮಿಗಳಾಗಿದ್ದಾರೆ. ಈಗ ವಿಕಾರಿ ಪ್ರಪಂಚದಿಂದ ನಿರ್ವಿಕಾರಿ ಪ್ರಪಂಚವನ್ನು ಒಬ್ಬ ತಂದೆಯೇ ಸ್ಥಾಪನೆ ಮಾಡ್ತಾರೆ. ಬಾಕಿ ಹಳೆಯ ಪ್ರಪಂಚದ ವಿನಾಶವಾಗ್ತದೆ. ಈ ಗೋಲದ ಚಿತ್ರದಲ್ಲಿ ಬಹಳ ಒಳ್ಳೆಯ ತಿಳುವಳಿಕೆ ಇದೆ. ಇದು ನಿರ್ವಿಕಾರಿ ಪ್ರಪಂಚವಿತ್ತು. ಅಲ್ಲಿ ದೇವಿ ದೇವತೆಗಳು ರಾಜ್ಯ ಮಾಡುತ್ತಿದ್ದರು. ಈಗ ಅವರು ಎಲ್ಲಿಗೆ ಹೋದರು? ಆತ್ಮವಂತೂ ವಿನಾಶವಾಗೋದಿಲ್ಲ. ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತದೆ. ದೇವತೆಗಳೂ ಸಹ 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ನೀವು ಬುದ್ಧಿವಂತರಾಗಿದ್ದೀರಿ. ಮೊದಲು ಏನೂ ತಿಳಿದಿರಲಿಲ್ಲ. ಈಗ ಈ ಹಳೆಯ ಪ್ರಪಂಚ ಎಷ್ಟು ಕೊಳಕಾಗಿದೆ. ಈಗ ತಂದೆ ಹೇಳುವುದು ಸರಿ ಎಂಬುದನ್ನು ನೀವು ಅನುಭವ ಮಾಡ್ತೀರಿ. ಅಲ್ಲಂತೂ ಪವಿತ್ರ ಪ್ರಪಂಚವಾಗಿರ್ತದೆ. ಇಲ್ಲಿ ಪವಿತ್ರ ಪ್ರಪಂಚವಿಲ್ಲದ ಕಾರಣ ತಮಗೆ ದೇವತೆ ಬದಲಿಗೆ ಹಿಂದೂಗಳೆಂಬ ಹೆಸರನ್ನಿಟ್ಟುಕೊಂಡಿದ್ದಾರೆ. ಹಿಂದೂಸ್ತಾನದಲ್ಲಿರುವವರು ಹಿಂದೂಗಳೆಂದು ಹೇಳ್ತಾರೆ. ದೇವತೆಗಳು ಸ್ವರ್ಗದಲ್ಲಿದ್ದರು. ಈಗ ನೀವು ಈ ಚಕ್ರವನ್ನು ತಿಳಿದುಕೊಂಡಿದ್ದೀರಿ ಅಂದಾಗ ಯಾರು ಬುದ್ಧಿವಂತರಿದ್ದಾರೆಯೋ ಅವರು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ತಾರೆ. ನಂತರ ತಂದೆ ಹೇಗೆ ತಿಳಿಸುವರೋ ಹಾಗೆಯೇ ಕುಳಿತು ಪುನರಾವರ್ತನೆ ಮಾಡಬೇಕು. ಮುಖ್ಯ ಮುಖ್ಯ ಶಬ್ದಗಳನ್ನು ನೋಟ್ ಮಾಡಿಕೊಂಡು ನಂತರ ಹೇಳಿ. ತಂದೆ ಇಂತಿಂತಹ ಅಂಶಗಳನ್ನು ತಿಳಿಸಿದ್ದಾರೆ ಹೇಳಿ. ನಾನಂತೂ ಗೀತಾಜ್ಞಾನವನ್ನು ಹೇಳ್ತೇನೆ. ಇದು ಗೀತೆಯ ಯುಗವೇ ಆಗಿದೆ. 4 ಯುಗಗಳಿವೆ. ಇದಂತೂ ಎಲ್ಲರಿಗೂ ಗೊತ್ತಿದೆ. ಇದು ಅಧಿಕ ಯುಗವಾಗಿದೆ. ಈ ಸಂಗಮ ಯುಗ ಯಾರಿಗೂ ಗೊತ್ತಿಲ್ಲ. ನೀವು ತಿಳಿದುಕೊಂಡಿದ್ದೀರಿ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಮನುಷ್ಯರು ಶಿವ ಜಯಂತಿಯನ್ನು ಆಚರಿಸ್ತಾರೆ, ಆದರೆ ಅವರು ಯಾವಾಗ ಬಂದರು, ಏನು ಮಾಡಿದರು ಎಂಬುದು ಗೊತ್ತೇ ಇಲ್ಲ. ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿ, ನಂತರ ರಾಮ ಜಯಂತಿ. ಜಗದಂಬ ಸರಸ್ವತಿಯವರ ಜಯಂತಿಯಂತೂ ಯಾರೂ ಆಚರಿಸುವುದಿಲ್ಲ. ಎಲ್ಲರೂ ನಂಬರ್ ವಾರಾಗಿ ಬರುತ್ತಾರಲ್ಲವೇ? ಈಗ ನಿಮಗೆ ಈ ಇಡೀ ಜ್ಞಾನ ಸಿಗ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ನಮ್ಮ ತಂದೆ ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾಗಿದ್ದಾರೆ. ಈ ಮಾತನ್ನು ಎಲ್ಲರಿಗೂ ತಿಳಿಸಬೇಕಾಗಿದೆ. ಅಲಫ್ ಮತ್ತು ಬೆ ವಿದ್ಯೆಯನ್ನು ಓದಿಸಬೇಕಾಗಿದೆ. ಜ್ಞಾನ ಅರ್ಥಾತ್ ಸೃಷ್ಟಿಚಕ್ರದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಮತ್ತು ವಿಜ್ಞಾನ ಅರ್ಥಾತ್ ಶಬ್ದದಿಂದ ದೂರ ಶಾಂತಿಯಲ್ಲಿ ಹೋಗಬೇಕಾಗಿದೆ. 7 ದಿನದ ಕೋರ್ಸ್ ತೆಗೆದುಕೊಂಡು ನಂತರ ಎಲ್ಲಿಯೇ ಇದ್ದರೂ ವಿದ್ಯೆಯನ್ನು ಓದಬೇಕಾಗಿದೆ. ವರದಾನ: ಸೇವೆಯಲ್ಲಿ ಮಾನ್ ಶಾನ್ ಎಂಬ ಕಚ್ಚಾ ಫಲವನ್ನು ತ್ಯಾಗ ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿರುವಂತಹ ಅಭಿಮಾನ ಮುಕ್ತ ಭವ. ರಾಯಲ್ ರೂಪದ ಇಚ್ಛೆಯ ಸ್ವರೂಪವಾಗಿದೆ ಹೆಸರು, ಮರ್ಯಾದೆ, ಗೌರವ. ಯಾರು ಹೆಸರಿನ ಹಿಂದೆ ಸೇವೆ ಮಾಡ್ತಾರೆ ಅವರ ಹೆಸರು ಅಲ್ಪಕಾಲಕ್ಕಾಗಿ ಆಗ್ತದೆ. ಆದರೆ ಶ್ರೇಷ್ಠ ಪದವಿಯಲ್ಲಿ ಹೆಸರು ಹಿಂದೆ ಉಳಿತದೆ. ಏಕೆಂದರೆ ಕಚ್ಚಾ ಫಲ ತಿಂದು ಬಿಡುವವರು. ಕೆಲವು ಮಕ್ಕಳು ಯೋಚಿಸ್ತಾರೆ, ಸೇವೆಯ ಫಲಿತಾಂಶದಲ್ಲಿ ನನಗೆ ಮರ್ಯಾದೆ ಸಿಗಬೇಕು ಎಂದು. ಆದರೆ ಇದು ಮಾನ ಅಲ್ಲ, ಅಭಿಮಾನವಾಗಿದೆ. ಎಲ್ಲಿ ಅಭಿಮಾನವಿದೆ ಅಲ್ಲಿ ಪ್ರಸನ್ನತೆ ಇರಲು ಸಾಧ್ಯವಿಲ್ಲ. ಆದ್ದರಿಂದ ಅಭಿಮಾನ ಮುಕ್ತರಾಗಿ ಸದಾ ಪ್ರಸನ್ನತೆಯ ಅನುಭವ ಮಾಡಿ. ಸುವಾಕ್ಯ: ಪರಮಾತ್ಮ ಪ್ರೀತಿಯ ಸುಖದಾಯಿ ಉಯ್ಯಾಲೆಯಲ್ಲಿ ತೂಗಾಡಿದರೆ ದುಃಖದ ಅಲೆ ಬರಲು ಸಾಧ್ಯವಿಲ್ಲ.
ಇಂದಿನ ಮುರಳಿಯ ಪ್ರಶ್ನೋತ್ತರ: ಎಲ್ಲದಕ್ಕಿಂತ ಒಳ್ಳೆಯ ಕ್ಯಾರೆಕ್ಟರ್ ಯಾವುದು? ಯಾವುದನ್ನು ನೀವು ಜ್ಞಾನದಿಂದ ಧಾರಣೆ ಮಾಡ್ತೀರಿ? ನಿರ್ವೀಕಾರಿಗಳಾಗುವುದು ಎಲ್ಲಕ್ಕಿಂತಲೂ ಒಳ್ಳೆಯ ನಡವಳಿಕೆಯಾಗಿದೆ. ನಿಮಗೆ ಜ್ಞಾನ ಸಿಗ್ತದೆ. ಇಡೀ ಪ್ರಪಂಚ ವಿಕಾರಿಯಾಗಿದೆ. ವಿಕಾರಿ ಎಂದರೇನೆ ಚಾರಿತ್ರಹೀನ. ತಂದೆ ನಿರ್ವಿಕಾರಿ ಪ್ರಪಂಚವನ್ನು ಸ್ಥಾಪನೆ ಮಾಡಲು ಬಂದಿದ್ದಾರೆ. ನಿರ್ವಿಕಾರಿ ದೇವತೆಗಳು ಚಾರಿತ್ರವಂತರಾಗಿದ್ದಾರೆ. ತಂದೆಯ ನೆನಪಿನಿಂದಲೇ ಈ ನಡವಳಿಕೆ ಸುಧಾರಣೆಯಾಗ್ತದೆ. ಒಳ್ಳೆಯದು. ಓಂ ಶಾಂತಿ.